ಮಾಜಿ ಪ್ರಧಾನಮಂತ್ರಿಗಳಾದ ಶ್ರೀ ಎಚ್.ಡಿ. ದೇವೇಗೌಡ ಅವರಿಗೆ ಶ್ರೀ ಗಂಗಾ ಸಾಮ್ರಾಟ್ ಶ್ರೀ ಪುರುಷ ಪ್ರಶಸ್ತಿ ಪ್ರದಾನ ಸಮಾರಂಭ. ಅವರ ಬದುಕು ಮತ್ತು ಸಾಧನೆ ಪುಸ್ತಕದ ಜನಾರ್ಪಣೆ ಮತ್ತು 93 ವಿವಿಧ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ. ದಿನಾಂಕ 22 ಜೂನ್ 2025 ಭಾನುವಾರ, ಸಮಯ 2 ಗಂಟೆಗೆ. ಸ್ಥಳ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಭವನ, ಸುಮನಹಳ್ಳಿ ಜಂಕ್ಷನ್ ಹತ್ತಿರ.
Iran ಮತ್ತು ಇಸ್ರೇಲ್ ನಡುವೆ ಸಂಘರ್ಷ ದಿನೇ ದಿನೇ ತಾರಕಕ್ಕೇರ್ತಾ ಇದೆ. ಸರಿಸುಮಾರು 6ರಿಂದ 7 ದಿನಗಳಾಯಿತು ಸತತವಾಗಿ ದಾಳಿ ಮತ್ತು ಪ್ರತಿದಾಳಿಗಳಾಗ್ತಾನೆ ಇದೆ. ಪ್ರಮುಖವಾಗಿ ಇಲ್ಲಿ Iran ಇಸ್ರೇಲ್ನ ನಾಗರಿಕ ಪ್ರದೇಶಗಳನ್ನ ಟಾರ್ಗೆಟ್ ಮಾಡಿಕೊಂಡು ನಿರಂತರವಾಗಿ ದಾಳಿ ಮಾಡ್ತಾ ಇದೆ ಅನ್ನುವಂತಹ ವಿಚಾರ. ಇದಕ್ಕೆ ಸಂಬಂಧಪಟ್ಟಂತೆ ಇಸ್ರೇಲ್ ಕೂಡ ಪ್ರತಿ ದಾಳಿಯನ್ನ Iran ಮೇಲೆ ಮುಂದುವರಿಸ್ತಾ ಇದೆ. ಆ ಮೂಲಕ ಇಸ್ರೇಲ್ ಮತ್ತು Iran ನಡುವಿನ ಸಂಘರ್ಷ ದಿನೇ ದಿನೇ ತಾರಕಕ್ಕೇರ್ತಾ ಇದೆ. ನಾಗರಿಕ ಪ್ರದೇಶವನ್ನೇ ಟಾರ್ಗೆಟ್ ಮಾಡ್ಕೊಳ್ತಾ ಇದೆಯಂತೆ Iran. ಇಸ್ರೇಲ್ ಮೇಲೆ ನಿನ್ನೆ ದಾಳಿಯೂ ಕೂಡ ಆಗಿದೆ Iran ಕಡೆಯಿಂದ. 400 ಬ್ಯಾಲಿಸ್ಟಿಕ್ ಕ್ಷಿಪಣಿ, 1000ಕ್ಕೂ ಹೆಚ್ಚು ಡ್ರೋನ್ಗಳಿಂದ ನಿರಂತರವಾಗಿ ದಾಳಿ ಮಾಡಿದೆ Iran. Iran ಭಾರೀ ದಾಳಿಗೆ ತತ್ತರಿಸಿ ಹೋಗಿದೆಯಂತೆ ಇಸ್ರೇಲ್. ಮತ್ತೊಂದು ಕಡೆ ಇಸ್ರೇಲ್ನಿಂದಲೂ ಕೂಡ Iran ಮೇಲೆ ಪ್ರತಿ ದಾಳಿ ಆಗ್ತಾ ಇದೆ ಅನ್ನೋದ್ರ ಡೀಟೇಲ್ಸ್. ಇರಾನ್ನ ಗ್ರಾಮೀಣ ಭಾಗದಲ್ಲಿ ಇಸ್ರೇಲ್ನಿಂದ ಅಟ್ಯಾಕ್ ಆಗಿದೆ ಅನ್ನೋದ್ರ ಡೀಟೇಲ್ಸ್ ಕೂಡ ಸಿಗ್ತಾ ಇದೆ. ಒಂದ್ ಕಡೆ ಇಸ್ರೇಲ್ ಹತ್ರ ಅಣುಬಾಂಬ್ಗಳಿದೆ, ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳಿದೆ. ಅಂಥ ದೇಶದ ಮೇಲೆಯೇ Iran ನಿರಂತರವಾಗಿ ದಾಳಿ ಮಾಡ್ತಾ ಇದೆ. ಇದನ್ನ ಅರಗಿಸ್ಕೊಳ್ಳೋದಕ್ಕೆ ಇಸ್ರೇಲ್ಗೆ ಸಾಧ್ಯವಾಗ್ತಾ ಇಲ್ಲ ಅನ್ನುವಂತಹ ಪರಿಸ್ಥಿತಿ. ಹಾಗಾದ್ರೆ ಎಷ್ಟರ ಮಟ್ಟಿಗಿರಬಹುದು ಆ ದಾಳಿ ಅಂತ? ಪ್ರಮುಖವಾಗಿ ನಾಗರಿಕ ಪ್ರದೇಶಗಳ ಮೇಲೆ ಕ್ಷಿಪಣಿ ಮತ್ತು ಡ್ರೋನ್ಗಳ ಮೂಲಕ ದಾಳಿ ಮಾಡಿ ನಾಗರಿಕರನ್ನ ಟಾರ್ಗೆಟ್ ಮಾಡಿಕೊಂಡು ಈ ದಾಳಿ ಆಗ್ತಾ ಇದೆಯಲ್ಲ, ಇದು ಗಮನಿಸಬೇಕಾಗಿರುವಂತಹ ವಿಚಾರ. ಇಸ್ರೇಲ್ನಲ್ಲಿರುವಂತಹ ಪ್ರತಿಯೊಬ್ಬರನ್ನ ಕೂಡ ಕೊಲ್ಲಲೇಬೇಕು ಅನ್ನೋ ರೀತಿಯಲ್ಲಿ ಪಣ ತೊಟ್ಟಂಗೆ ಕಾಣಿಸ್ತಾ ಇದೆ Iran. ಕಾರಣ, ಅವರ ದಾಳಿ ಏನಿದ್ರೂ ಕೂಡ ಇಸ್ರೇಲ್ ಮೇಲೆ ಅಲ್ಲ, ಬದಲಾಗಿ ಆ ಪ್ರದೇಶದಲ್ಲಿ ವಾಸ ಮಾಡ್ತಾ ಇರುವಂತಹ ಯಹೂದಿಗಳು, ಒಬ್ರೇ ಒಬ್ರು ಯಹೂದಿಗಳು ಕೂಡ ಉಳಿಯೋದಕ್ಕೆ ನಾವು ಬಿಡಲ್ಲ ಅಂತ ಈ ಇರಾನ್ನ ಮುಖ್ಯಸ್ಥ ಆ ಆಡಳಿತ ಮಾಡ್ತಾ ಇರುವಂತಹ ಖಮೇನಿ ಶಪಥ ಮಾಡ್ಬಿಟ್ಟಿದ್ದಾರೆ. ಹಾಗಾಗಿ ಅದನ್ನ ಕಂಪ್ಲೀಟ್ ಆಗಿ ನಾಶ ಮಾಡೋ ಮಟ್ಟಿಗೂ ಕೂಡ ನಮ್ಮ ದಾಳಿ ನಿರಂತರವಾಗಿ ಸಾಗ್ತಾ ಇರುತ್ತೆ ಅನ್ನುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡಿರೋದ್ರಿಂದ ಅದೇ ರೀತಿಯ ದಾಳಿ ಇಸ್ರೇಲ್ ಮೇಲೆ ಆಗ್ತಾ ಇರೋದನ್ನ ಗಮನಿಸ್ತಾ ಇದ್ವಿ. ಇಸ್ರೇಲ್ಗೆ ಮೊದಲ ಬಾರಿಯಲ್ಲ, ಈ ಹಿಂದೆ ಹಲವಾರು ರಾಷ್ಟ್ರಗಳು ಕೂಡ ಈ ರೀತಿ ದಾಳಿ ಮಾಡಿದಾಗ್ಲೂ ಕೂಡ ಅದನ್ನ ಸಹಿಸಿಕೊಂಡು ಇನ್ನೇನು ಇಸ್ರೇಲ್ ಕಥೆ ಮುಗೀತು ಅಂದಾಗ್ಲೂ ಕೂಡ ಆ ಕ್ಷಣಗಳನ್ನ ಮತ್ತೆ ಸರಿ ಮಾಡಿಕೊಂಡು ಪುಟಿದೆದ್ದಂಥ ರಾಷ್ಟ್ರ ಅಂದ್ರೆ ಅದು ಇಸ್ರೇಲ್. ಹಾಗಾಗಿ ಈಗ ಇರಾನ್ನ ದಾಳಿಯನ್ನ ಕೂಡ ಅದೇ ರೀತಿ ತೆಗೆದುಕೊಂಡು ಮತ್ತೊಮ್ಮೆ ಸಿದ್ಧವಾಗಿ ನಿಲ್ಲುತ್ತಾ ಇಸ್ರೇಲ್ ಅನ್ನೋದು ಕೂಡ ಸದ್ಯ ಇರುವಂತಹ ಕುತೂಹಲ. ಕಾರಣ, ಇಸ್ರೇಲ್ ಬೆಂಬಲಕ್ಕೆ ನಿಂತ್ಕೊಂಡಿರೋದು ವಿಶ್ವದ ದೊಡ್ಡನ್ನ ಅಂತ ಕರೆಯಲ್ಪಡುವ ಅಮೆರಿಕ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಇಸ್ರೇಲ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಈ ದಾಳಿಗೆ ಸಂಬಂಧಪಟ್ಟಂತೆ ಯುದ್ಧ ವಿಮಾನಗಳಿರಬಹುದು, ಬಾಂಬ್ಗಳಿರಬಹುದು, ಕ್ಷಿಪಣಿಯ ಪೂರೈಕೆ ಕೂಡ ಅಮೆರಿಕದಿಂದ ಆಗ್ತಾ ಇದೆ ಇಸ್ರೇಲ್ಗೆ ಅನ್ನೋದನ್ನ ಕೂಡ ನಾವು ಗಮನಿಸಬೇಕಾಗತ್ತೆ. ಒಂದ್ ಕಡೆ Iran ಅದೇ ರಾಷ್ಟ್ರವೂ ಕೂಡ ಇನ್ನಿಲ್ಲದಂತೆ ಆಗಿ ಹೋಗುತ್ತಾ, ವಿಶ್ವದ ದೊಡ್ಡನ್ನ ಕೂಡ ಸಮರ ಸಾರ್ತಿದ್ದಾರೆ, ಇನ್ನೇನಾಗ್ಬಿಡುತ್ತೆ ಅನ್ನುವಂತಹ ಪ್ರಶ್ನೆಗಳ ಮಧ್ಯದಲ್ಲೇ ಇರಾನ್ನ ಏರ್ ಡಿಫೆನ್ಸ್ ಧ್ವಂಸ ಆದಾಗ್ಲೂ ಕೂಡ ಮತ್ತೆ ಅದನ್ನ ಸರಿ ಮಾಡಿಕೊಂಡು ಯಾವುದೇ ಯುದ್ಧ ವಿಮಾನಗಳು ಹಾರಾಡೋದಕ್ಕೆ ಸಾಧ್ಯ ಆಗದೆ ಇರುವಂತಹ ಪರಿಸ್ಥಿತಿಯಲ್ಲೂ ಕೂಡ ತನ್ನ ಬತ್ತಳಿಕೆ ಇರಲಿದ್ದಂತಹ ಕ್ಷಿಪಣಿಗಳು, ಜಸ್ಟ್ ಬಾಂಬ್ಗಳನ್ನ ಇಟ್ಕೊಂಡು, ಡ್ರೋನ್ಗಳನ್ನ ಇಟ್ಕೊಂಡು ಈ ರೀತಿ ಇಸ್ರೇಲ್ ಅನ್ನುವಂತಹ ರಾಷ್ಟ್ರವನ್ನೇ ಹೆದರಿಸುವಂತಹ ಪ್ರಯತ್ನಗಳು ಇರಾನ್ನಿಂದ ನಿರಂತರವಾಗಿ ಆಗ್ತಾ ಇದೆ ಅನ್ನುವಂತಹ ವಿಚಾರವನ್ನ ಕೂಡ ನಾವು ಗಮನಿಸಬೇಕು. ಬಟ್ ಜಾಗತಿಕ ಮಟ್ಟದಲ್ಲಿ ಅತಿ ದೊಡ್ಡ ಸಮಸ್ಯೆಗಳು ಈ ಸಂಘರ್ಷ ಮುಂದುವರೆದಲ್ಲಿ ಆಗುತ್ತೆ. ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಇರಾನ್ನಲ್ಲಿ ಹೆಚ್ಚಾಗ್ತಾ ಇದೆ ಮಹಿಳೆಯರ ಮೇಲೆ ಹಲ್ಲೆ. ಹಿಜಾಬ್ ಹಾಕದ ಮಹಿಳೆಯನ್ನೇ ಕೊಂದಿದೆಯಂತೆ ಇರಾನ್. ಕೊಲ್ತಾರೆ ಅಲ್ಲಿ, ಹಿಜಾಬ್ ಇಲ್ಲದೆ ಮಹಿಳೆಯರು ಆಚೆ ಬರಕ್ಕಾಗಲ್ಲ. ಇಸ್ರೇಲ್ ವಿರುದ್ಧ ದಾಳಿ ವೇಳೆ ಘನಘೋರ ಘಟನೆ ಒಂದು ನಡೆದು ಹೋಗಿದೆ. ಕುರ್ದಿಶ್ನ ಮಹಿಳೆಯನ್ನ ಅಟ್ಟಾಡಿಸಿ ಕೊಂದಿದೆ ಇಸ್ರೇಲ್ ಸೇನೆ, ಇರಾನ್ನ ಸೇನೆ. ಅರೆಬೆರೆ ಹಿಜಾಬ್ ಧರಿಸಿದ್ದನ್ನ ಪ್ರಶ್ನೆ ಮಾಡಿದಕ್ಕೆ ಇರಾನ್ ಜನರೇ ಹಲ್ಲೆ ಮಾಡಿಬಿಟ್ಟಿದ್ದಾರಂತೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಆ ಮಹಿಳೆ ಈಗ ಮೃತಪಟ್ಟಿದ್ದಾರೆ ಎನ್ನುವುದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಒಂದ್ ಕಡೆ ಮುಸ್ಲಿಮರಲ್ಲಿ ಎರಡು ಸಮುದಾಯ ಬರುತ್ತೆ, ಅದರಲ್ಲಿ ಶಿಯಾ ಮತ್ತು ಸುನ್ನಿ. ಈ ಶಿಯಾ ಮುಸ್ಲಿಂ ಕಂಟ್ರಿ ಅಂತ ಇರಾನ್ ಅನ್ನ ಹೇಳ್ತೀವಿ. ಹಲವಾರು ರೀತಿಯ ಮುಸ್ಲಿಂ ಕಂಟ್ರಿಗಳು ಕೂಡ ಇದ್ರೂ ಕೂಡ ಅಲ್ಲಿರುವಂತಹ ಕಾನೂನು, ಇರಾನ್ನಲ್ಲಿರುವಂತಹ ಕಾನೂನು ಯಾಕಿಷ್ಟು ಬದಲಾವಣೆ ಅಂದ್ರೆ ಇಲ್ಲಿರೋದು ಶರಿಯತ್ ಕಾನೂನು. ಯಾವ ಮುಸ್ಲಿಂ ರಾಷ್ಟ್ರವೂ ಕೂಡ ಪಾಲನೆ ಮಾಡದಂತಹ ಕಾನೂನನ್ನ ಇರಾನ್ನಲ್ಲಿ ಪಾಲನೆ ಮಾಡಲಾಗುತ್ತೆ. ಜಸ್ಟ್ ಒಂದು ಎಕ್ಸಾಂಪಲ್ ಕೊಡೋದಾದ್ರೆ, ಯಾರೋ ಕೊಲೆ ದರೋಡೆ ಪ್ರಕರಣಗಳಲ್ಲಿ ಭಾಗಿಯಾದ, ತಪ್ಪು ಮಾಡ್ದ ಅಂದ್ರೆ ಆತನನ್ನ ಬಹುತೇಕ ಏನ್ ಮಾಡಬಹುದು, ಕಾನೂನಿನ ಪ್ರಕಾರ ಶಿಕ್ಷೆಗೆ ಒಳಪಡಿಸ್ತಾರೆ, ಜೈಲಿಗೆ ಹಾಕ್ತಾರೆ, ಇಂತಿಷ್ಟು ವರ್ಷ ಅಂತ ಜೈಲು ಶಿಕ್ಷೆ ಆಗುತ್ತೆ. ಬಟ್ ಇರಾನ್ನಲ್ಲಿ ಹಾಗಲ್ಲ, ನಡು ರಸ್ತೆಯಲ್ಲಿ ಆತನನ್ನ ಗುಂಡಿಕ್ಕಿ ಕೊಲ್ಲಲಾಗುತ್ತೆ. ಹೆಣ್ಣು ಮಕ್ಕಳು ಯಾಕೆ ಸ್ತ್ರೀ ಸ್ವಾತಂತ್ರ್ಯವನ್ನ ಕಿತ್ತುಕೊಳ್ಳಲಾಗುತ್ತೆ ಅಂದ್ರೆ ಶರಿಯತ್ ಕಾನೂನು ಪ್ರಕಾರ ಒಬ್ಬ ಮಹಿಳೆ ಮನೆಯಿಂದ ಹಿಜಾಬ್ ಧರಿಸದೆ ಆಚೆ ಬರೋ ಹಾಗೆ ಇಲ್ಲ. ಹಿಜಾಬ್ ಧರಿಸದೆ ಆಕೆ ಏನಾದ್ರೂ ಮನೆಯಿಂದ ಆಚೆ ಬರ್ತಾಳೆ ಅಂತ ಆದ್ರೆ ಆಕೆಯನ್ನ ಈ ರೀತಿ ನಡು ರೋಡಲ್ಲಿ ಗುಂಡಿಟ್ಟು ಕೊಲ್ಲಲಾಗುತ್ತೆ. ಆಕೆಯನ್ನ ಅಲ್ಲಿನ ಪೊಲೀಸರೇ ಹತ್ಯೆ ಮಾಡ್ಬಿಡ್ತಾರೆ. ಅಷ್ಟರ ಮಟ್ಟಿಗೆ ಘೋರ ಕಾನೂನು ಅಂದ್ರೆ ಅದು ಶರಿಯತ್ ಕಾನೂನು. ಆ ಕಾನೂನನ್ನ ಈಗಲೂ ಕೂಡ ಇರಾನ್ನಲ್ಲಿ ಪಾಲನೆ ಮಾಡ್ಲಾಗ್ತಾ ಇದೆ. ಈ ಶರಿಯತ್ ಕಾನೂನೇ ಮೊದಲಿನಿಂದಲೂ ಕೂಡ ಇರಾನ್ನಲ್ಲಿತ್ತ ಅಂತ ನೀವು ಪ್ರಶ್ನೆ ಮಾಡಿದ್ರೆ ಇಲ್ಲ. ಇದೇ 30-40 ವರ್ಷಗಳಂದ್ರೆ ಈ ದಶಕಗಳ ಹಿಂದೆ ನೀವು ಗಮನಿಸ್ಬಿಟ್ರೆ ಅಲ್ಲಿ ರಾಜರು ಆಡಳಿತವನ್ನ ನಡೆಸ್ತಾ ಇದ್ರು ಇರಾನ್ನಲ್ಲಿ. ಆಗ ಈ ರೀತಿಯ ಸಮಸ್ಯೆಗಳು ಆಗ್ತಾ ಇರ್ಲಿಲ್ಲ ಅಂತ. ಯಾವಾಗ ಈ ಶಿಯಾ ಮುಸ್ಲಿಂ ರಾಷ್ಟ್ರ ಅನ್ನೋದು ಅಲ್ಲಿ ಆಯ್ತೋ ಅವಾಗ ಶರಿಯತ್ ಕಾನೂನನ್ನ ಅಲ್ಲಿ ಜಾರಿ ಮಾಡ್ತಾರೆ. ಮುಸ್ಲಿಮರು ಯಾವಾಗ, ಈ ಶಿಯಾ ಮುಸ್ಲಿಮರು ಯಾವಾಗ ಆಡಳಿತ ನಡೆಸೋದಕ್ಕೆ ಪ್ರಾರಂಭ ಮಾಡಿದ್ರು ಆಗಲೇ ಶರಿಯತ್ ಕಾನೂನನ್ನ ಜಾರಿ ಮಾಡ್ತಾರೆ. ಅಲ್ಲಿಂದ ಈ ಹಿಂದೆ ಇದ್ದಂತ ಸ್ತ್ರೀ ಸ್ವಾತಂತ್ರ್ಯ ಇರಾನ್ನಲ್ಲಿ ಕಿತ್ತುಕೊಳ್ಳುವಂತಹ ಪ್ರಯತ್ನ ಆಯ್ತು. ಈ ಕ್ಷಣಕ್ಕೂ ಕೂಡ ಮಹಿಳೆಯರು ಹೊರಗಡೆ ಬರಕ್ಕಾಗಲ್ಲ, ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಈಗ ನಾವು ಹೆಣ್ಣು ಮಕ್ಕಳು ದುಡಿತೀವಲ್ವಾ, ಆ ರೀತಿ ದುಡಿಯೋದಕ್ಕಿಲ್ಲ. ಹಾಗಾಗ್ಲೇ ಆಶ್ಚರ್ಯ ಅನ್ಸಿದ್ದು ಮೊನ್ನೆ ಇರಾನ್ನ ಒಂದು ಸರ್ಕಾರಿ ಮಾಧ್ಯಮದಲ್ಲಿ ನಿರೂಪಕಿ ಸುದ್ದಿ ಓದ್ತಾ ಇದ್ದಾಗಲೇ ಬಾಂಬ್ ದಾಳಿ ಆಯಿತು ಅಂತ ಗಮನಿಸಿದ್ವಲ್ಲ, ಈ ರೀತಿ ಕೂಡ ಅವಕಾಶ ಸಿಕ್ಕಿದೆಯಲ್ಲ ಅಟ್ಲೀಸ್ಟ್ ಅನ್ನುವಂಥ ಚರ್ಚೆಗಳಾಗಿದ್ದು ಆ ಕಾರಣಕ್ಕೇನೆ. ನೋಡಿ, ಈ ರೀತಿ ಮಹಿಳೆಯರು ಹಿಜಾಬ್ ಇಲ್ಲದೆ ಹೊರಗಡೆ ಬಂದ್ರೆ ಈ ರೀತಿಯ ಸ್ಥಿತಿ ಈಗಲೂ ಕೂಡ ಇರಾನ್ನಲ್ಲಿದೆ.
نکنه.
نکنید.
بی‌شرف.